ನೀವು ಎಷ್ಟೇ ಕಷ್ಟಪಟ್ಟರು, ಕೆಲಸ ಮಾಡಿದ್ರು ಜೀವನದಲ್ಲಿ ಎಲ್ಲನೂ ನಿಮ್ಮ ಪ್ಲ್ಯಾನ್ ಮಾಡಿದ ರೀತಿ ನಡೆಯಲ್ಲ ಅಂತ ಥಿಂಕ್ ಮಾಡ್ತಾನೇ ಇರ್ತೀರ ಅಲ್ವಾ? ನೀವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಜೀವನದಲ್ಲಿ ಒಂದು ಅದೃಶ್ಯವಾಗಿರೋ ಗೋಡೆ ನಿಮ್ಮನ್ನು ತಡೆ ಮಾಡ್ತಾ ಇರುತ್ತೆ. ನೀವು ಮುಂದೆ ಸಾಗೋಕೆ ಬಿಡಲ್ಲ, ಯಾವುದೋ ಅಡಚಣೆ ಇದೆಯೇನೋ ಅನ್ನೋ ಹಾಗೆ ಪ್ರತಿ ಸಲನೂ ನಿಮ್ಮ ದಾರಿನ ಕಟ್ ಮಾಡಿಬಿಡುತ್ತೆ. ನಿಮ್ಗೆ ಅನ್ನಿಸ್ತಾ ಇರುತ್ತೆ, ನೀವು ಬದಲಾಗೋಕೆ ಬಯಸ್ತಾ ಇದ್ದೀರಾ, ಏನೋ ದೊಡ್ಡದು ಮಾಡೋಕೆ ಇಷ್ಟಪಡ್ತಾ ಇದ್ದೀರಾ, ಆದರೆ ಪ್ರತಿ ಸಲನೂ ಅದೇ ರಿಸಲ್ಟ್ ಬರ್ತಾ ಇರುತ್ತೆ. ಅಸಲಿಯಲ್ಲಿ ಹೇಳ್ಬೇಕಂದ್ರೆ ಇದೇನು ಸಂಯೋಗ ಆಗಿರಲ್ಲ, ಇದೆಲ್ಲ ನಿಮ್ಮೊಳಗೆ ನಿಮ್ಮ ಮನಸ್ಸಿನಲ್ಲಿ ಬರೆದಿರೋ ಗುಪ್ತವಾಗಿರೋ ಸ್ಕ್ರಿಪ್ಟ್ನ ಪ್ರಭಾವ ಆಗಿರುತ್ತೆ. ಬಾಲ್ಯದಿಂದನೇ ಇಲ್ಲಿವರೆಗೂ ಇದನ್ನು ಬರೆದಿದ್ದಾರೆ. ಚಿಕ್ಕದ್ರಿಂದ ಇಲ್ಲಿವರೆಗೂ ಮನೆ, ಶಾಲೆ, ಸಮಾಜ, TV, news, relations, ಧಾರ್ಮಿಕ ಸ್ಥಳಗಳು ಎಲ್ಲರೂ ಸೇರಿಕೊಂಡು ನಿಮ್ಮ ಮೈಂಡ್ನಲ್ಲಿ ಎಂಥ ಸಿಸ್ಟಮ್ನ ಸೆಟ್ ಮಾಡಿದ್ದಾರಂದರೆ ಇದೇ ನಿಮ್ಮ ಜೀವನದಲ್ಲಿ ಎಲ್ಲನೂ ಕಂಟ್ರೋಲ್ ಮಾಡುತ್ತೆ. ಗೊತ್ತಿದ್ದೋ ಗೊತ್ತಿಲ್ಲದಲೇನೋ ಹಳೆಯ ಪ್ರೋಗ್ರಾಮ್ನಲ್ಲಿ ಜೀವಿಸ್ತಾ ಇರ್ತೀರಾ. ಕಲ್ಪನೆ ಮಾಡ್ಕೊಳ್ರಿ, ನಿಮ್ಮ ಮೈಂಡ್ ಒಂದು ಸೂಪರ್ ಕಂಪ್ಯೂಟರ್. ಇದರಲ್ಲಿ ಎರಡು ಭಾಗಗಳಿರುತ್ತೆ. ಒಂದು ಭಾಗ ಆಗಿರುತ್ತೆ ಕಾನ್ಷಿಯಸ್ ಮೈಂಡ್, ನೀವೇನೀಗ ಯೋಚನೆ ಮಾಡ್ತೀರೋ, ನೋಡ್ತೀರೋ, ಅನುಭವ ಮಾಡ್ತೀರೋ ಅದೇ. ಇನ್ನೊಂದು ಸಬ್ಕಾನ್ಷಿಯಸ್ ಮೈಂಡ್ ಆಗಿರುತ್ತೆ. ಗಪ್ಚುಪ್ ತನ್ನೆಲ್ಲ ಕೆಲಸಗಳನ್ನು ತನ್ನಷ್ಟಕ್ಕೆ ತಾನೇ ಮಾಡ್ತಾ ಇರುತ್ತೆ. ನಿಮ್ಮ ವಿಚಾರಗಳು, ನಿಮ್ಮ ಅಭ್ಯಾಸಗಳು, ತೀರ್ಮಾನಗಳು ಈ ಎಲ್ಲನೂ ಇದರಿಂದನೇ ಸಂಚಾಲಿತ ಆಗ್ತಾ ಇರುತ್ತೆ. ನೀವು ಎಷ್ಟೊಂದು ಸಲ ತಿಳ್ಕೊಳ್ಳೋಕ್ಕೂ ಆಗಲ್ಲ. ಎಸ್, ಹೌದು, ಇಲ್ಲಿಂದನೇ ಶುರು ಆಗುತ್ತೆ ಅಸಲಿ ಕತೆ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ನಿಮ್ಮ ಆಟೋಮ್ಯಾಟಿಕ್ ಮೈಂಡ್ ಯಾವ ಪ್ರೋಗ್ರಾಮ್ ನಡೆಸ್ತಾ ಇದೆ ಅಂದರೆ ನೀವು ಖುದ್ದಾಗಿ ಆರಿಸ್ಕೊಂಡೇ ಇಲ್ಲ, ಆ ಪ್ರೋಗ್ರಾಮ್ ನಡೆಸ್ತಾ ಇರುತ್ತೆ. ನಿಮ್ಮ ತಂದೆ ತಾಯಿ ಕೊಟ್ಟಿರ್ತಾರೆ, ನಿಮ್ಮ ಟೀಚರ್, ನಿಮ್ಮ ನೈಬರ್ಸು, ಈ ಸೋಷಿಯಲ್ ಮೀಡಿಯಾ, ಈ ರಾಜಕೀಯ ಮತ್ತು ಈ ಫಿಲ್ಮ್ಗಳು ಕೂಡ. ಬಹಳ ದುಃಖ ಪಡಬೇಕಾಗಿರೋ ವಿಷಯ ಏನಪ್ಪ, ಮಾತೇನಪ್ಪ ಅಂದರೆ ಆ ಪ್ರೋಗ್ರಾಮ್ನ ಹೆಸರೇ ಬಡತನದ ಪ್ರೋಗ್ರಾಮ್. ಇದೇ ಪ್ರೋಗ್ರಾಮಿಂಗ್ ಹೇಳುತ್ತೆ ದುಡ್ಡನ್ನು ದುಡಿಮೆ ಮಾಡೋದು ಬಹಳ ಕಷ್ಟ ಅಂತ, ಶ್ರೀಮಂತರೆಲ್ಲ ಕೆಟ್ಟವರಾಗಿರ್ತಾರೆ, ಪ್ರಾಮಾಣಿಕತೆಯಿಂದ ದುಡ್ಡನ್ನು ದುಡಿಮೆ ಮಾಡೋಕ್ಕಾಗಲ್ಲ, ನಮ್ಮಂಥವರು ದೊಡ್ಡವರಾಗಕ್ಕೆ ಆಗಲ್ಲ. ಯೋಚನೆ ಮಾಡಿ ನೋಡ್ರಿ, ಒಬ್ಬ ಹುಡುಗ ಪದೇ ಪದೇ ದುಡ್ಡಿರೋರು ಎಲ್ಲನೂ ಲೂಟಿ ಮಾಡ್ತಿರ್ತಾರಪ್ಪ ಅಂತ ಕೇಳ್ತಾನೆ ಇದ್ರೆ ಅವನು ದೊಡ್ಡವನಾದ ಮೇಲೆ ಶ್ರೀಮಂತರಾಗೋ ಇಚ್ಛೆಯನ್ನು ಕೂಡ ಪಾಪ ಅಂದ್ಕೊಳ್ತಾನೆ. ನೆಕ್ಸ್ಟ್ ಅವರಿಗೆ ಕೋಟಿ ಕೋಟಿಗಳನ್ನು ಹೇಗೆ ದುಡಿಮೆ ಮಾಡೋದು ಅನ್ನೋ ವಿಷಯದ ಪುಸ್ತಕನ ಓದಿಸಿದ್ರೆ ಆಗಲೂ ಹುಡುಗ ಒಳಗಿಂದ ಶ್ರೀಮಂತನಾಗೋಕೆ ಲಾಯಕ್ಕಾಗಿದ್ದೀನಿ ಅಂತ ಒಪ್ಕೊಳ್ಳೋದೇ ಇಲ್ಲ. ಹೌದು, ಇದಕ್ಕೋಸ್ಕರನೇ ಯಾವುದಾದ್ರೂ ಸತ್ಯ ಎದುರಿಗೆ ಬಂದರೆ ಅಂದರೆ, ನೋಡಪ್ಪ ಹಣನೂ ದೇವ್ರ ಕೃಪೆ, ನೀನು ಶ್ರೀಮಂತನಾಗೋಕೆ ಹುಟ್ಟಿದ್ಯಾ ಅಂದರೆ ಆ ಹುಡುಗನ ಮೈಂಡು ಕೂಡಲೇ ರಿಜೆಕ್ಟ್ ಮಾಡಿಬಿಡುತ್ತೆ. ಯಾಕಂದರೆ ಈ ಮಾತುಗಳು ಹಳೆಯ ಪ್ರೋಗ್ರಾಮಿನ ಜೊತೆ ಹೊಂದಿಕೆ ಆಗ್ತಾ ಇರಲ್ಲ. ಗೊತ್ತಾಯ್ತಾ? ನಿಮ್ಮ ಮೈಂಡ್ ಕೂಡ ಕಂಪ್ಯೂಟರ್ ಥರ. ಹೇಗಂದರೆ ಅದರಲ್ಲಿ ಹಳೆಯ ಫೇಲ್ಯೂರ್ ಸಿಸ್ಟಮ್ನ ಇನ್ಸ್ಟಾಲ್ ಆಗಿದ್ದು, ನೀವು ಹೊಸ ಪ್ರೋಗ್ರಾಮಿಂಗ್ ನಡ್ಸೋಕೆ ಹೋದರೆ, ಪ್ರಯತ್ನ ಮಾಡ್ತಾಯಿದ್ರೆ ಏನಾಗುತ್ತೆ? ಎರರ್, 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 ಏನೂ ಕಾಣಿಸಲ್ಲ. ಸ್ಕ್ರೀನಲ್ಲಿ ಕಾಣಿಸೋದೇನಪ್ಪ ಅಂದರೆ ಅಸಫಲತೆ ಮಾತ್ರ, ನಿಮ್ಮ ಫೇಲ್ಯೂರು, ಕಡಿಮೆ ಆದಾಯ, ಕೆಟ್ಟ ಸಂಬಂಧಗಳು, ಭಯ ಮತ್ತು ಅಸಮರ್ಥತೆ ಮಾತ್ರ. ಇದಕ್ಕೋಸ್ಕರನೇ ನೀವೇನಾದರೂ ವಸ್ತುನ ಮಾಡೋಕೆ ಬಯಸಿದ್ರೆ ಒಳಗಿಂದ ಒಂದು ಧ್ವನಿ ಬರುತ್ತೆ, ಆಗಲ್ಲ ಬಿಡು, ನಿನ್ನ ಕೈಲಾಗಲ್ಲ ಬಿಡು, ಮತ್ತೆ ಫೇಲ್ ಆಗಿಬಿಟ್ರೆ, ಈ ಥರ ವಿಚಾರಗಳು ನಿಮ್ಮ ಮೈಂಡ್ನಲ್ಲಿ ಬರ್ತಾ ಇರುತ್ತೆ.
ಸರಿ, ಇದನ್ನು ಹೇಳ್ರಿ, ಇದೆಲ್ಲ ಯಾಕೆ ಬರುತ್ತೆ? ನಿಮ್ಮ ಮೈಂಡ್ ಈಗಲೂ ಆ ಹಳೆಯ ಫ್ಲಾಪಿ ಡಿಸ್ಕ್ ಸಿಸ್ಟಮ್ನಲ್ಲೇ ನಡೀತಾ ಇದೆ. ಎಲ್ಲಿವರೆಗೂ ನೀವು ಅದನ್ನು ಅನ್ಇನ್ಸ್ಟಾಲ್ ಮಾಡಲ್ವೋ, ಎಲ್ಲಿವರೆಗೂ ಆ ಬಡತನದ ವಿಚಾರಗಳನ್ನು ಕಿತ್ತಾಕಿ ಸಮೃದ್ಧಿಯ ವಿಚಾರಗಳನ್ನು ತುಂಬಲ್ವೋ, ಅಲ್ಲಿವರೆಗೂ ಎಲ್ಲನೂ ಅರ್ಧಂಬರ್ಧನೇ ಆಗಿರುತ್ತೆ. ಈಗ ಪ್ರಶ್ನೆ ಬರೋದೇ, ಇದೆಲ್ಲ ಹೇಗಾಗುತ್ತೆ, ಹೇಗಪ್ಪ ಈ ಹಳೆಯ ಸಿಸ್ಟಮನ್ನು ಕಿತ್ತಾಕೋದು ಅಂತ ತಾನೆ? ಉತ್ತರ ಮಾತ್ರ ಬಹಳ ಸೀದಾ ಮತ್ತು ಸರಳವಾಗಿದೆ. ದಿನ ದಿನ ಪ್ರತಿದಿನ ಬಿಡ್ದಂಗೆ ಹೊಸ ವಿಚಾರಗಳಿಂದ ಪ್ರೋಗ್ರಾಮಿಂಗ್ ಮಾಡಿರಿ. ಹೇಗಂದರೆ ಹಳೆ ಕಾಲದಲ್ಲಿ ಕಂಪ್ಯೂಟರನ್ನು ಅಪ್ಡೇಟ್ ಮಾಡೋದಕ್ಕೋಸ್ಕರನೇ ಡಿಸ್ಕ್ ಹಾಕ್ತಾನೆ ಇರ್ತಾಯಿದ್ರು. ಅದೇ ರೀತಿ ಡೈಲಿ ಹೊಸ ವಿಚಾರ, ಪಾಸಿಟಿವ್ ಕಂಟೆಂಟು, ಸಮೃದ್ಧಿ ತುಂಬಿರೋ ವಿಚಾರಗಳಿಂದ ತಮ್ಮನ್ನು ತುಂಬಿಸ್ಕೊಳ್ರಿ. ಈಗ ನೀವು ಥಿಂಕ್ ಮಾಡ್ತಾ ಇರ್ತೀರ, ಇದು ಯಾಕೆ ಇಷ್ಟೊಂದು ಕಷ್ಟ ಅಂತ ಅಲ್ವಾ? ಯಾಕಂದರೆ ಆ ಹಳೆಯ ಸಿಸ್ಟಮ್ಮು ನಿಮಗೆ ನಿಮ್ಮ ಹತ್ತಿರದ ಬಡತನದ ಮೈಂಡ್ಸೆಟ್ ಜನಗಳೇ ಕೊಟ್ಟಿರ್ತಾರೆ. ಅಪ್ಪ ಅಮ್ಮ, ನಿಮ್ಮ ಸ್ಕೂಲ್, ನಿಮ್ಮ ಟೀಚರ್, ಈ ಸಮಾಜ, ಇವರೆಲ್ಲ ತುಂಬ ಸಮಯದ ತನಕ ನಿಮ್ಮ ಮೈಂಡ್ನಲ್ಲಿ ತುಂಬಿದ್ದಾರೆ. ಇದೇ ಕಾರಣದಿಂದ ನಿಮಗೆ ಅದನ್ನು ಬಿಡೋಕ್ಕಾಗ್ತಾ ಇಲ್ಲ, ಸುಲಭನೂ ಆಗಿರಲ್ಲ. ಮತ್ತು ಇಂಪಾರ್ಟೆಂಟ್ ಏನಪ್ಪ ಅಂದರೆ ನೀವು ಬಿಡೋಕ್ಕೆ ಬಯಸೋದು ಇಲ್ಲ. ಯಾಕಂದರೆ ನಿಮ್ಗೆ ಅನ್ನಿಸುತ್ತೆ, ಅವ್ರ ಭರವಸೆಯನ್ನು ಒಡಿತಾ ಇದ್ದೀವಿ, ಅವ್ರ ಸಂಬಂಧ ಮುರ್ಕೊಳ್ತಾ ಇದ್ದೀವಿ, ಅವರಿಂದ ದೂರ ಆಗ್ತಾ ಇದ್ದೀವಿ, ಇದೇ ಥರ ಅನ್ನಿಸ್ತಾ ಇರುತ್ತೆ. ಆದರೆ ನೀವು ಯೋಚನೆ ಮಾಡಿದ್ದೀರಾ, ಏನು ಮಾತುಗಳು ಕಂಡೀಷನ್ಸ್ ಕೊಟ್ಟಿದ್ರೋ ವಿಷಯಗಳ ಬಗ್ಗೆ, ದುಡ್ಡು ಕೆಟ್ಟದ್ದು, ಶ್ರೀಮಂತರು ದುರಹಂಕಾರಿಗಳು, ಈ ಥರದ ಮಾತುಗಳು ಇಲ್ಲಿವರೆಗೂ ಕೊಟ್ಟಿರೋದಾದರೂ ಏನು? ಏನೊಂದು ಇಲ್ಲ. ಕೇವಲ ಅರ್ಧಂಬರ್ಧದ ಜೀವನ, ಅರ್ಧಂಬರ್ಧದ ಕನಸು, ಪ್ರತಿದಿನದ ಸಂಘರ್ಷ. ಪ್ರಪಂಚದಲ್ಲಿರೋ ತುಂಬ ದೊಡ್ಡ ಶ್ರೀಮಂತರು, ಸಕ್ಸಸ್ಫುಲ್ ವ್ಯಕ್ತಿಗಳು ಯಾರ್ಯಾರಿದ್ದಾರೋ ಅವ್ರು ಯಾಕೆ ಡಿಫ್ರೆಂಟ್ ಅನ್ನಿಸ್ತಾರೆ? ಯಾಕಂದರೆ ಅವರ ಪ್ರೋಗ್ರಾಮಿಂಗ್ ಬೇರೆ ರೀತಿಯದಾಗಿರುತ್ತೆ. ಮೈಕಲ್ ಜೋರ್ಡನ್ಗೆ ನೋಡ್ರಿ, ಅವ್ರು ಬ್ಯಾಸ್ಕೆಟ್ ಬಾಲನ್ನು ಹೇಗೆ ಆಟ ಆಡ್ತಾರೆ ಅಂದರೆ ಮಕ್ಕಳ ಆಟದ ರೀತಿ. ಟೈಗರ್ ವುಡ್ಸ್ ಗಾಲ್ಫ್ನ ಒಂದು ಆರ್ಟ್ನ ರೀತಿ ಆಡ್ತಾಯಿದ್ರು. ಯಾಕೆ? ಯಾಕಂದರೆ ಅವರ ಮೈಂಡ್ಸೆಟ್ಟು ಡಿಫ್ರೆಂಟ್ ಆಗಿತ್ತು. ಸ್ವತಃ ತಾವಾಗೆ ಪದೇ ಪದೇ ರೀಪ್ರೋಗ್ರಾಮಿಂಗ್ ಮಾಡ್ಕೊಳ್ತಾ ಇದ್ರು. ಅವ್ರ ಒಳಗಿನ ಬಡತನದ ಸಿಸ್ಟಮ್ಮು ಆನುವಂಶಿಕವಾಗಿ ಪಡೆದಿದ್ರಲ್ಲ, ಆ ಬಡತನದ ಸಿಸ್ಟಮ್ ಅವರ ಹತ್ರ ಇರಲಿಲ್ಲ. ಆದರೆ ಇದು ಕೇವಲ ಆಟದಲ್ಲಿ ಮಾತ್ರ ಅಲ್ಲ, ಇದು ದುಡ್ಡಿನ ವಿಚಾರದಲ್ಲೂ ನಡೆಯುತ್ತೆ, ಸಂಬಂಧಗಳ ವಿಚಾರದಲ್ಲೂ ನಡೆಯುತ್ತೆ. ನಿಮ್ಮ ಮೈಂಡ್ಸೆಟ್ ಭಯದಿಂದ ಪುಕ್ಕಲು ಅಂಜು ಬುರುಕ ಮತ್ತು ಹಿಂಜರಿಕೆಯಿಂದ ಇದ್ದಾಗ ಸ್ಟಾರ್ಟ್ ಆಗುತ್ತೆ ಸೋಲು. ವಿಚಾರ ಮಾಡಿರಿ, ಸಣ್ಣದ್ರಿಂದ ನಿಮಗೆ ಯಾವ್ಯಾವ ಫಿಲ್ಮ್ ತೋರಿಸ್ತಾ ಇದ್ರು ಅಂತ. ಸೂಪರ್ಮ್ಯಾನ್, ಸ್ಪೈಡರ್ಮ್ಯಾನ್, ಬ್ಯಾಟ್ಮ್ಯಾನ್, ಪ್ರತಿ ಸೂಪರ್ ಹೀರೋ ಬಡವ, ಅಸಹಾಯಕ, ಅನಾಥ, ಮತ್ತು ಅವನ ವಿಲ್ಲನ್ ಮಾತ್ರ ಶ್ರೀಮಂತ, ಪವರ್ಫುಲ್ ಮತ್ತು ಬಿಸ್ನೆಸ್ ಮ್ಯಾನ್ ಆಗಿರ್ತಾಯಿದ್ರು. ನೀವು ಯಾವಾಗಾದರೂ ಥಿಂಕ್ ಮಾಡಿದ್ದೀರಾ ಯಾಕೆ ಅಂತ? ಯಾಕೆ ಯಾವಾಗಲೂ ರಿಚ್ ಪರ್ಸನ್ಗೆ ವಿಲನ್ ಮಾಡ್ತಾಯಿದ್ರು? ಯಾಕೆ super power film, super hero ಫಿಲ್ಮ್ನಲ್ಲಿ ಶ್ರೀಮಂತರನ್ನೆಲ್ಲ ಕೆಟ್ಟವರನ್ನೋ ರೀತಿಯೇ ತೋರಿಸಿದ್ರು ಯಾಕೆ? ಯಾಕಂದರೆ ನಿಧಾನಗತಿಯಲ್ಲಿ ಒಳಗಿಂದೊಳಗೆ ಇದನ್ನು ಕಲಿಸಿದ್ದಾರೆ, ನೀವೇನಾದರೂ ಒಳ್ಳೆಯ ವ್ಯಕ್ತಿ ಆಗಿದ್ದರೆ ಶ್ರೀಮಂತ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ. ಮತ್ತು ಆ ವಿಚಾರದ ಜೊತೆಯಲ್ಲೇ ದೊಡ್ಡವರಾಗ್ತೀವಿ. ಈ ಸಮಾಜದ ಜನಗಳು ಏನು ಹೇಳ್ತಾರೆ? ಕೇವಲ ಇಷ್ಟೊಂದು ದುಡಿಮೆ ಮಾಡು, ಜೀವನ ಹೇಗೋ ನಡೆಯುತ್ತೆ, ದುಡ್ಡನ್ನು ದುಡಿಮೆ ಮಾಡೋದು ತುಂಬ ಕಷ್ಟ ಕಣಪ್ಪ, ನೀನು ಶ್ರೀಮಂತನೇನಾದರೂ ಆದರೆ ಜನಗಳು ಹೊಟ್ಟೆ ಉರ್ಕೊಳ್ತಾರೆ. ಇದೇ ಬಡತನದ ಪ್ರೋಗ್ರಾಮಿಂಗು. ಮತ್ತು ಇದೇ ಕಾರಣಕ್ಕೆ 1000 ಸಲ ಪ್ರಯತ್ನ ಪಟ್ಟರೂ ಕೂಡ ಅಲ್ಲೇ ಇರ್ತೀವಿ. ಆದರೆ ಈಗ ಆ ಸಮಯ ಬಂದಿದೆ, ಆ ವಿಚಾರಗಳನ್ನು ಬೇರಿಂದನೇ ಕಿತ್ತಾಕ್ರಿ. ನೀವು ನಿಮಗೆ ಈ ಪ್ರಶ್ನೆನ ಕೇಳ್ಕೊಳ್ರಿ, ನಾನು ಇಲ್ಲಿವರೆಗೂ ಯಾವ ವಿಚಾರಗಳನ್ನು ನಂಬ್ಕೊಂಡು ಬಂದಿದ್ನೋ ಅದೆಲ್ಲ ಎಲ್ಲಿಂದ ಬಂತು? ಏನು ನಾನು ಇನ್ನೊಬ್ರು ಕೊಟ್ಟಿರೋ ವಿಚಾರಗಳ ಜೊತೆಲೇ ನನ್ನ ಜೀವನ ಪೂರ್ತಿ ಬದುಕ್ತಾ ಇದ್ದೀನಾ? ನೀವೇನಾದರೂ ಎಸ್ ಅಂದರೆ ಈಗ ಸಮಯ ಇದೆ, ಆ ಹಳೆಯ ಪ್ರೋಗ್ರಾಮನ್ನು ಕಿತ್ತಾಕ್ರಿ. ಈಗ ಸಮಯ ಇದೆ ನಿಮ್ಮನ್ನು ನೀವು ಇನ್ನೊಮ್ಮೆ ತಯಾರು ಮಾಡ್ಕೊಳ್ಳೋದಕ್ಕೆ. ಸಂಪತ್ತು ಒಂದು ಆಧ್ಯಾತ್ಮಿಕ ಪರಿಣಾಮ ಆಗಿದೆ. ಇದು ಕೇವಲ ಕಷ್ಟಪಡೋದ್ರಿಂದ ಬರಲ್ಲ, ಸರಿಯಾದ ವಿಚಾರಗಳಿಂದ ಬರುತ್ತೆ. ನಿಮ್ಮ ದುಡ್ಡು ಈ ಮಾತಿನ ಮೇಲೆ ನಿರ್ಧಾರ ಆಗಿರುತ್ತೆ. ನೀವು ಯಾವ ಸ್ತರದ, ಯಾವ ಮಟ್ಟದ ವ್ಯಾಲ್ಯೂ ಈ ಪ್ರಪಂಚಕ್ಕೆ ಕೊಡ್ತಾ ಇದ್ದೀರಾ? ಇಲ್ಲ ನಿಮ್ಮ ಸ್ವಂತ ಕೈಗಳೊಂದಿಗೆ ಸಮಯದೊಂದಿಗೆ ಕಷ್ಟಪಟ್ಟು ಕೆಲಸ ಮಾಡ್ಬೋದು, ಇಲ್ಲ ಈ ಶರೀರನ ಬಳಸ್ಕೊಂಡು ಕೆಲಸ ಮಾಡ್ತೀರಾ, ಇಲ್ಲ ನಿಮ್ಮ ಮ್ಯಾನೇಜ್ಮೆಂಟ್ ಸ್ಕಿಲ್, ಮಾತಾಡೋ ರೀತಿ, ನಿಮ್ಮ ಯೋಚಿಸೋ ಶಕ್ತಿ, ಇಲ್ಲ ಕಲ್ಪನೆಯ ಉಪಯೋಗ ಮಾಡಿಕೊಂಡು ದುಡ್ಡು ಮಾಡ್ತೀರಾ? ಮತ್ತು ಇದೇ ನಿಜವಾದ ಆಟ. ಈ ಜಗತ್ತಿನಲ್ಲಿ ಎಲ್ಲರಿಗಿಂತ ಜಾಸ್ತಿ ದುಡ್ಡು ಯಾರ ಹತ್ರ ಇದೆ ಅಂದರೆ ಅವ್ರು ಜನಗಳ ಜೊತೆ ಸಂವಾದ ಮಾಡ್ತಾರೆ, ವಿಚಾರ ಮಾಡ್ತಾರೆ, ಸಮಾಧಾನ ಕೊಡ್ತಾರೆ. ನಿಮ್ಮ ಭವಿಷ್ಯ ಈ ಮಾತಿನ ಮೇಲೆ ನಿರ್ಧಾರ ಆಗಿರುತ್ತೆ. ನೀವು ಏನು ಯೋಚಿಸ್ತೀರಾ, ಏನು ಮಾತಾಡ್ತೀರಾ, ಮತ್ತು ಹೇಗೆ ಕೇಳ್ತೀರಾ, ಯಾರಿಂದ ಕೇಳ್ತೀರಾ, ಇದಕ್ಕೋಸ್ಕರನೇ. ನೆಕ್ಸ್ಟ್ ಟೈಮ್ ಯಾರಾದರೂ ಹೇಳ್ತಾ ಹೇಳ್ತಾನೇ ಇರ್ತಾರೆ ದುಡ್ಡಿಂದ ಖುಷಿ ಸಿಗಲ್ಲ, ದೊಡ್ಡ ಮನುಷ್ಯ ಆಗೋಕ್ಕಾಗಲ್ಲ ಅಂತ, ನೀವೇನು ಮಾಡ್ತೀರಾ? ಹಾಗೆ ಸುಮ್ಮನೆ ಮುಗುಳ್ನಕ್ಕು ನಿಮ್ಮ ಮನಸ್ಸಿಂದ ಹೊಸ ಕಾರ್ಯಕ್ರಮವನ್ನು ಅಪ್ಡೇಟ್ ಮಾಡ್ಕೊಳ್ರಿ. ಯಾಕಂದರೆ ನಿಂತ್ಕೊಳ್ಳೋದೇ ಬೇಡ, ನೀವು ಆ ಸಿಸ್ಟಮ್ನಿಂದ ಹೊರಗೆ ಬರೋದೇ ಇಂಪಾರ್ಟೆಂಟ್ ಆಗುತ್ತೆ. ನಿಮಗೆ ಒಳಗಿಂದ ಚೂರು ಚೂರು ಮಾಡಿದೆಯಲ್ಲ, ನೀವು ಎಂಥ ವ್ಯಕ್ತಿ ಆಗಬೇಕಾಗಿದೆ ಅಂದರೆ ನಿಮ್ಮನ್ನು ನೋಡಿ ಈ ಪ್ರಪಂಚ ಹೇಳುತ್ತೆ ತನ್ನನ್ನು ತಾನು ಬಿಲ್ಡ್ ಮಾಡ್ಕೊಂಡಿದ್ದಾರೆ ಅಂತ. ತುಂಬ ಜನಗಳು ಹೇಳ್ತಾರೆ, ನಾನು ಶ್ರೀಮಂತ ಆಗೋಕೆ ಬಯಸಲ್ಲ, ಕೇವಲ ಈ ಬಡತನದಿಂದ ಬಿಡಿಸ್ಕೋಬೇಕು ಅಂತ ಬಯಸ್ತೀನಿ. ನಿಮಗೆ ಗೊತ್ತಾ, ಇದೇ ವಿಚಾರ ಆ ಬದಲಾವಣೆಯ ಬೀಜ ಆಗ್ಬಿಡ್ಬೋದು. ಇದೇನೆ ಒಂದಲ್ಲ ಒಂದಿನ ನಿಮ್ಮ ಜೀವನನ ಬದಲು ಮಾಡಿಬಿಟ್ಟಿರುತ್ತೆ. ಹತ್ತತ್ರ 10 ವರ್ಷಕ್ಕೆ ಮೊದಲು ನಾನೊಂದು ಕನಸು ಕಂಡಿದ್ದೆ. ನನ್ನ ಕಣ್ಣಲ್ಲಿ ಭವಿಷ್ಯದ ಒಂದು ಸಣ್ಣದಾದ ನೋಟ, ನನ್ನ ಮೇಲೆ ನಂಬಿಕೆ ಇಟ್ಕೊಂಡಿದ್ದ ಇಬ್ಬರು ವ್ಯಕ್ತಿಗಳಿದ್ರು. ಇವತ್ತು ನಮ್ಮ ಹತ್ರ 250ಕ್ಕಿಂತ ಹೆಚ್ಚಿಗೆ ಇರೋ ಟೀಮ್ ಇದೆ. ಮತ್ತು ಈ ವರ್ಷ 150 ಕೋಟಿಗಿಂತ ಜಾಸ್ತಿನೇ ವ್ಯಾಪಾರ ವ್ಯವಹಾರ ಮಾಡ್ತಾಯಿದ್ದೀವಿ. ಪ್ರತಿ ಬೆಳಿಗ್ಗೆ ಆಫೀಸ್ನ ಲಿಫ್ಟ್ನಿಂದ ಹೊರಗೆ ಬರ್ತೀನೋ, ನನ್ನೊಳಗೆ ಒಂದು ರೀತಿ ಡಿಫ್ರೆಂಟ್ ಖುಷಿ ಆಗ್ತಾ ಇರುತ್ತೆ. ಹೇಗಪ್ಪ ಅಂದರೆ, ನನ್ನೊಳಗೆ ಯಾವುದೋ ಧ್ವನಿ ಹೇಳ್ತಾ ಇರುತ್ತೆ, ನೋಡು ಆ ಯಾವುದೋ ಕೇವಲ ಒಂದು ಕನಸಾಗಿತ್ತು, ಇವತ್ತು ನಿಜ ಆಗಿಬಿಟ್ಟಿದೆ. ನಾನು ನನ್ನ ಜೀವನವನ್ನು ಸಾಧಾರಣವಾಗಿ ಪ್ರಾರಂಭ ಮಾಡಿದ್ದೆ. ನನ್ನ ತಂದೆ ತಾಯಿ ಇಂಗ್ಲೀಷ್ ಮಾತಾಡ್ತಾ ಇರಲಿಲ್ಲ. ನಾನು ಚಿಕ್ಕವನಾಗಿದ್ದಾಗಲೇ ವಿದೇಶಕ್ಕೆ ಬಂದಿದ್ವಿ. ಆಗ ಪ್ರತಿಯೊಂದು ಕಾಂಟ್ರಾಕ್ಟು, ಪ್ರತಿಯೊಂದು ದಾಖಲೆಗಳನ್ನು ಓದಬೇಕಾಗಿತ್ತು. ಕುಟುಂಬದಲ್ಲಿ ಬೇರೆ ಯಾರಿಗೂ ಅರ್ಥವಾಗದ ಕಾರಣ ನಾನೇ ಮಾಡಬೇಕಾಗಿತ್ತು. ಅರ್ಥನೇ ಆಗ್ತಿರ್ಲಿಲ್ಲ. ಯಾವಾಗ 17-18 ವಯಸ್ಸಿನವನಾದ್ನೋ ನನಗೆ ನಾನು ಒಂದು ಕ್ವಶನ್ ಕೇಳ್ಕೊಂಡೆ, ನಾನು ಇಲ್ಲಿಂದ ಹೇಗೆ ಮುಂದುವರಿಲಿ?
ನಾವು ಆ ಟೈಮ್ನಲ್ಲಿ ಮಧ್ಯಮ ವರ್ಗದಲ್ಲಿದ್ವಿ, ಒಂದು ಸಾಧಾರಣ ಜೀವನ ನಡೆಸ್ತಾ ಇದ್ವಿ. ನಾನು ತೀರ್ಮಾನ ಮಾಡಿದೆ, ನಾನು ಇದ್ರಿಗಿಂತ ಮೇಲೆ ಹೋಗಬೇಕು. ನಾನು ಒಂದೊಂದು ಖರ್ಚುಗಳನ್ನು, ಬಳಕೆಗಳನ್ನು ಎಣಿಸೋಕೆ ಶುರು ಮಾಡಿದೆ. ಮನೆ ಖರೀದಿ ಮಾಡೋಕ್ಕೆ ಎಷ್ಟು ದುಡ್ಡು ಬೇಕು, ಟ್ಯಾಕ್ಸ್, ವಿಮೆ ಮತ್ತು ಇನ್ನು ಬೇರೆ ಎಲ್ಲನೂ ಸೇರಿಸಿದಾಗ ನಾನು ಟೋಟಲ್ ಅಮೌಂಟ್ ನೋಡಿದೆ. ನನಗೆ ಶಾಕ್ ಆಗಿಬಿಡ್ತು. ದುಡ್ಡನ್ನು ದುಡಿಮೆ ಮಾಡೋದು, ಸಂಪತ್ತನ್ನು ಸಂಗ್ರಹ ಮಾಡೋದು ಎರಡು ಡಿಫ್ರೆಂಟ್ ವಿಷಯಗಳು ಅಂತ ನನಗೆ ಅರ್ಥ ಆಯಿತು. ಆಗ ನಿಜವಾದ ಆಟ ಸ್ಟಾರ್ಟ್ ಆಗೋದೇ ಹಣ ಉಳಿಸೋದ್ರಿಂದ ಅಂತ ನಾನಾಗ ತಿಳ್ಕೊಂಡೆ, ಡಿಸೈಡ್ ಮಾಡಿದೆ, ಸಾಮಾನ್ಯ ಜೀವನದಲ್ಲಿ ಬದುಕೋಲ್ಲ ಅಂತ. ನಾನು ಸರಾಸರಿ ಆಗೋಕ್ಕೆ ಬಯಸಲಿಲ್ಲ. ನಾನು ಒಂದೇ ವಿಷಯದಲ್ಲಿ ಅಸಾಧಾರಣ ಆಗೋಕ್ಕೆ ಡಿಸೈಡ್ ಮಾಡಿದೆ. ನೆನಪಾಯ್ತು, ಫುಟ್ಬಾಲ್ನ ಕಿಲಾಡಿ ಪೆಂಟನ್ ಮೇನಿಂಗ್ದು ಅವರಿಗೆ ಕೋಟಿ ಕೋಟಿ ಡಾಲರ್ಸ್ ಯಾಕೆ ಸಿಗುತ್ತೆ ಅಂದರೆ, ಅವರು ಒಂದೇ ಕೆಲಸವನ್ನು ಈ ಜಗತ್ತಿನಲ್ಲಿ ಉತ್ತಮವಾಗಿ ಮಾಡುವಂಥ ಏಕೈಕ ಕೆಲಸ ಏನಪ್ಪ ಅಂದರೆ ಚೆಂಡು ಎಸೆಯೋದು. ಅವ್ರು ಯಾವುದೇ ಡಿಫೆನ್ಸ್ ಮಾಡಲ್ಲ, ಇಲ್ಲ ಒದಿಯೋಲ್ಲ. ಜಸ್ಟ್ ಒಂದೇ ಒಂದು ಕೆಲಸ ಅಂದರೆ ಎಷ್ಟು ಆಳವಾಗಿ ಗಮನ ಹರಿಸಿ ಮಾಡ್ತಾರಂದರೆ ಯಾರೂ ಇದಕ್ಕೆ ಸರಿಸಾಟಿ ಆಗೋದೇ ಇಲ್ಲ. ಇದೇ ಸಮಯ ನನ್ನ ವಿಚಾರ ಆಗ್ಬಿಡ್ತು, ಈ ಪ್ರಪಂಚ ಸಾಧಾರಣತೆಗೆ ಪ್ರತಿಫಲ ನೀಡಲ್ಲ, ಕೇವಲ ಎಕ್ಸಲೆನ್ಸ್ಗೆ, ಶ್ರೇಷ್ಠತೆಯನ್ನು ಗುರುತಿಸುತ್ತೆ. ಇದಕ್ಕೋಸ್ಕರನೇ ನೀವು ಯಾವುದಾದ್ರೂ ಒಂದೇ ಒಂದು ವಿಷಯದಲ್ಲಿ ಬಹಳ ಚೆನ್ನಾಗಿದ್ದರೆ ಅದನ್ನೇ ನಿಮ್ಮ ಜೀವನದಲ್ಲಿ ಇಂಪ್ಲಿಮೆಂಟ್ ಮಾಡಿಕೊಂಡು ಸಕ್ಸಸ್ಫುಲ್ ಆಗ್ಬೋದು. ಯಾಕಂದರೆ ನೀವೇನಾದರೂ ಆ ಕೆಲಸದಲ್ಲಿ ದುರ್ಬಲ ಆಗಿರೋದನ್ನೇ ಮಾಡ್ತಾನೆ ಇದ್ದರೆ ಅದೇ ವಿಷಯದಲ್ಲಿ ನಿಪುಣ ಆಗಿರೋ ವ್ಯಕ್ತಿಯನ್ನು ನೀವು ಫೇಸ್ ಮಾಡಬೇಕಾಗಿರುತ್ತೆ. ಅವ್ರು ಇದರಲ್ಲಿ ಪರಿಣಿತ ಆಗಿರ್ತಾರೆ. ಸೊ ನಿಮ್ಮನ್ನು ಮೀರಿಸ್ತಾರೆ, ಸೋಲಿಸ್ತಾರೆ. ಈ ಯಶಸ್ಸಿನ ಜರ್ನಿಯಲ್ಲಿ ಜನಗಳು ಕೇವಲ ಹೊಳಪು ಮತ್ತು ಗ್ಲಾಮರ್ನಲ್ಲಿ ಮಾತ್ರ ಆಸಕ್ತಿ ಇಟ್ಕೊಂಡಿರ್ತಾರೆ. ಅದನ್ನು ಮಾತ್ರ ನೋಡ್ತಾರೆ, ಅದ್ರ ಬಗ್ಗೆ ಮಾತ್ರ ಮಾತಾಡ್ಕೊಳ್ತಾರೆ. ವ್ಯವಹಾರ ಲಾಭದಾಯಕ, ಪ್ರಾಫಿಟ್ ಆಗಿದೆ, ಗ್ರಾಹಕರು ಸಂತೋಷ ಆಗಿದ್ರೆ ಎಲ್ಲನೂ ಚೆನ್ನಾಗಿ ನಡೀತಾ ಇರುತ್ತೆ. ಆದರೆ ಸತ್ಯ ಯಾವಾಗ ಮುಂದೆ ಬರುತ್ತೋ ಆಗ ಗ್ರಾಹಕರು ಬಿಟ್ಟೋಗ್ತಾರೆ. ಇಲ್ಲ ಅವರಿಗೆ ಸ್ಯಾಲ್ರಿ ಕೊಡೋಕ್ಕೆ ದುಡ್ಡಿರಲ್ಲ, ಇಲ್ಲ ಮನೆಯಲ್ಲಿ ಯಾವುದಾದ್ರೂ ದೊಡ್ಡ ಜಗಳ ಆಗಿರುತ್ತೆ, ಆದರೂ ಕೂಡ ಆಫೀಸ್ಗೆ ಹೋಗಬೇಕಾಗಿರುತ್ತೆ. ನಿಜವಾದ ಉದ್ಯಮಿ ಯಾರಾಗಿರ್ತಾರೆ ಅಂದರೆ ಎಲ್ಲಕ್ಕಿಂತ ಕೆಟ್ಟ ಸಮಯದಲ್ಲೂ ತಮ್ಮ ಧೈರ್ಯವನ್ನು ಬಿಟ್ಟಿರಲ್ಲ. ಯಾವತ್ತು ನಿಮ್ಮ ಮನಸ್ಸು ಹೇಳುತ್ತೋ ಇಲ್ಲ, ಇದು ಸಾಧ್ಯ ಇಲ್ಲ, ನನ್ನಿಂದ ಆಗಲ್ಲ, ಆ ದಿನ ನೀವು ಟೀಮ್ ಮುಂದೆ ನಿಂತ್ಕೊಂಡ್ಬಿಡ್ರಿ ಮತ್ತು ಅದೇ ಊರ್ಜಾನ ತೋರಿಸ್ರಿ. ನೀವೇನಾದರೂ ಆ ದಿನ ಗೆದ್ದುಬಿಟ್ರೆ ಮತ್ತು ಯಾವುದೇ ದಿನ ಆದರೂ ಗೆಲ್ತೀರಾ. ಒಬ್ಬ ಯಶಸ್ವಿ ವ್ಯಕ್ತಿ ಜೀವನ ಒಂಟಿಯಾಗಿರುತ್ತೆ. ಹೇಗೆ ನೀವು ಮೇಲೆ ಹೋಗ್ತಾ ಇರ್ತೀರೋ ಹಾಗೇನೆ ನಿಮ್ಮ ಸುತ್ತಮುತ್ತ ಜನಗಳು ಕಡಿಮೆ ಆಗ್ತಾ ಇರ್ತಾರೆ. ಪ್ರತಿದಿನ ಮುಂದುವರಿತಾ ಇರೋ ಹೆಜ್ಜೆ ಜೊತೆ ನಿಮ್ಮ ಹಿಂದೆ ಒಂದು ಹೊಸ ಗುರುತಾಗ್ಬಿಡುತ್ತೆ. ಯಾವುದೋ ಒಂದು ಆಲೋಚನೆ, ಎಲ್ಲೋ ಯಾವುದೋ ಪ್ರತಿಯೋಗಿತ. ಪ್ರಾರಂಭದಲ್ಲಿ ಜನಗಳ ಜೊತೆ ಕೂರ್ತಾರೆ, ಮಾತು ಕೂಡ ಆಡ್ತಾರೆ, ನಿಮ್ಮ ಸೋಲುಗಳನ್ನು ಅರ್ಥ ಮಾಡ್ಕೊಳ್ತಾರೆ. ಯಾವಾಗ ನಿಮ್ಮ ಕನಸುಗಳು ದೊಡ್ಡದಾಗ್ತಾ ಇರುತ್ತೋ ನೀವೊಬ್ಬರೇ ಅದನ್ನು ಜೀವಂತವಾಗಿ ಇಟ್ಕೋಬೇಕಾಗುತ್ತೆ. ಯಾವಾಗಲೂ ಆ ಜನಗಳನ್ನು ಹುಡುಕ್ರಿ. ನೀವು ಎಲ್ಲಿಗೆ ತಲುಪಬೇಕು ಅಂತಿದ್ದೀರೋ ಅಲ್ಲಿಗೆ ಅವರಾಗಲೇ ತಲುಪಿಟ್ಟಿರ್ತಾರೆ. ಅವರಿಂದ ಕಲೀರಿ, ಅನುಭವಗಳನ್ನ ಒಪ್ಕೊಳ್ರಿ. ವಾರೆನ್ ಡೇವಿಡ್ ಥರ ಇರೋ ಜನಗಳಿಂದ ಹಿಡಿದು ಡೈಮಂಡ್ ಜಾನ್ ಮತ್ತು ಮಾರ್ಕ್ ಕ್ಯೂಬರ್ ಥರ ಬಿಸ್ನೆಸ್ ಲೀಡರ್ಸ್ಗಳ ಎಲ್ಲ ಸ್ವಲ್ಪ ಸ್ವಲ್ಪ ಭಾಗಗಳನ್ನು ನಿಮ್ಮ ವಿಚಾರಗಳಲ್ಲಿ ತಂದ್ಕೊಳ್ರಿ.
ನನಗೆ ದೊಡ್ಡ ಗುರು ನನ್ನ ತಂದೆನೇ ಆಗಿದ್ದರು. ಅವ್ರ ಸಾಹಸ ನನಗೆ ಪ್ರೇರಣೆ ಆಯಿತು. ಅವರು 37ನೇ ವಯಸ್ಸಿನಲ್ಲಿ ಒಂದು ಕಮ್ಯುನಿಸ್ಟ್ ದೇಶನ ಬಿಟ್ಟು ಒಂದು ನಾವಿಯಲ್ಲಿ ಕುತ್ಕೊಂಡು ಎಂಥ ದೇಶಕ್ಕೆ ಬಂದರು ಅಂದರೆ, ಅಲ್ಲಿ ನಮ್ಮ ಭಾಷೆ ಇಲ್ಲ, ಅವ್ರ ಭಾಷೆ ನಮಗೆ ಬರಲ್ಲ, ಗೊತ್ತಿರೋರು ಯಾರೂ ಇಲ್ಲ, ಪರಿಚಯ ಇಲ್ಲ, ಕೇವಲ ಒಂದು ಸೂಟ್ ಕೇಸು, ಒಂದು ಕನಸು, ಪತ್ನಿ, ಮಕ್ಕಳ ಜೊತೆ ಕರ್ಕೊಂಡು ಹೊಸ ಜಗತ್ತಿಗೆ ಇಳಿದುಬಿಟ್ಟಿದ್ರು. ಜೇಬಲ್ಲಿ ಕೇವಲ $2, ಹೃದಯದಲ್ಲಿ ಒಂದು ಆಶಾಭಾವನೆ ಇತ್ತು. ಇದೇ ನಿಜವಾದ ಧೈರ್ಯ, ಜೀವನದ ಮೇಲಿನ ಪ್ರೀತಿ. ಈಗ ನಾನು ಹಿಂದೆ ತಿರುಗಿ ನೋಡ್ತೀನಿ, ಆಗ ಫೀಲ್ ಆಗುತ್ತೆ ಅವರು ಯಾವುದೇ ಕಂಪ್ಲೇಂಟ್ ಮಾಡಲಿಲ್ಲ. ಇಷ್ಟೇ ಒಂದು ಅವಕಾಶ ಸಿಕ್ತು, ಅವರು ಅದನ್ನು ಗಟ್ಟಿಯಾಗಿ ಇಟ್ಕೊಂಡ್ರು, ಡಿಸೈಡ್ ತೊಗೊಂಡ್ರು. ಇದರಿಂದನೇ ನಾನು ಕಲ್ತ್ಕೊಂಡೆ, ನಿಮಗೆ ಜೀವನದಲ್ಲಿ ಯಾವುದೇ ವಸ್ತು ಫ್ರೀಯಾಗಿ ಸಿಗೋದಿಲ್ಲ, ನಿಮಗೆ ಕೇವಲ ಒಂದು ಅವಕಾಶ ಸಿಗುತ್ತೆ. ಯಾವಾಗ ಆ ಅವಕಾಶ ಸಿಗುತ್ತೋ ತಾಕತ್ತಿಂದ ಇಟ್ಕೋಬೇಕಾಗುತ್ತೆ. ನಾನು ಒಬ್ಬ ಎಮೋಷ್ನಲ್ ವ್ಯಕ್ತಿ, ಬಿಸ್ನೆಸ್ನಲ್ಲಿ ಬಹಳ ಚೆನ್ನಾಗಿ ಮಿಂಗಲಾಗಿದ್ದೀನಿ. ಆದರೆ ಸೋಲು ಗೆಲುವಿನ ವಿಷಯದಲ್ಲಿ ನನ್ನ ಭಾವನೆಗಳು ಪಕ್ಕಾ ಶಾಂತವಾಗಿರುತ್ತೆ. ಯಾವಾಗ ನಾನು ನನ್ನ ಕಂಪ್ನಿ ಅಂದರೆ ಮೊದಲನೇ ಕಂಪ್ನಿ ಸೆಲ್ ಮಾಡೋಕ್ಕೆ ತಯಾರಾಗಿದ್ನೋ, ಡೀಲ್ನ ಒಂದು ರಾತ್ರಿ ಮುಂಚೆ ಗಾಬರಿ ಆಗಿಬಿಟ್ಟಿದ್ದೆ. ನಾನು 8080 CEOಗೆ ಕಾಲ್ ಮಾಡಿದೆ. ನಾನು ಈ ಕಂಪ್ನಿಯನ್ನು ಮಾರ್ತಾ ಇಲ್ಲ, ಇದು ನನ್ನ ಮಗು ಅಂತ ಹೇಳಿದೆ. CEO ಶಾಂತವಾಗಿ ಹೇಳಿದ್ರು, ತುಂಬ ಸಂತೋಷವಾಯಿತು, ಮಗು ನಿಮ್ಮ ಮನೆಯಲ್ಲಿದೆ, ಇದು ವ್ಯಾಪಾರ ಅಂದರು. ಕೂಡಲೇ ನನಗೆ ಮನಸ್ಸು ತಡ್ತು, ಹೌದು ಇದು ವ್ಯಾಪಾರ, ಯಾಕಂದರೆ ವ್ಯಾಪಾರ ಭಾವನೆ ಅಲ್ಲ, ಡಿಸೈಡ್ನಿಂದ ಮುಂದುವರಿಯುತ್ತೆ. ತುಂಬ ಜನಗಳು ಭಾವನೆಗಳಲ್ಲಿ ಮುಳುಗಿ ಗ್ರಾಹಕರಿಂದ ಜಗಳ ಮಾಡ್ಕೊಳ್ತಾರೆ, ಡೀಲ್ನ ಕ್ಯಾನ್ಸಲ್ ಮಾಡ್ಕೊಳ್ತಾರೆ. ಆದರೆ ನಿಜವಾದ ಜಾಣತನ ಇರೋದೇ ಈ ಟೈಮ್ನಲ್ಲಿ. ನೀವು ನಿಮ್ಮ ಎಮೋಷನ್ಸನ್ನು ಬಾಗ್ಲಲ್ಲೇ ಬಿಟ್ಬಿಡ್ರಿ, ವ್ಯಾಪಾರವನ್ನು ವ್ಯಾಪಾರದ ಥರನೇ ತಗೊಳ್ರಿ. ಈ ಪ್ರಪಂಚದಲ್ಲಿ ನೀವು ಅವರಿಂದನೇ ಅವರ ಜೊತೆನೇ ಫೈಟ್ ಮಾಡಿ ಎದುರಿಸ್ರಿ. ಯಾರ ಹತ್ರ ಅಂದರೆ ಒಂದೇ ವಿಷಯದಲ್ಲಿ ಪ್ರಾವೀಣ್ಯತೆ ಪಡ್ಕೊಂಡಿರ್ತಾರಲ್ಲ ಅವ್ರ ಹತ್ರ ಮಾತ್ರ ಸ್ಪರ್ಧಿಸ್ತಾ ಇರ್ತೀರ. ಟೆಕ್ನಾಲಜಿ ಆಗಿರಲಿ, ಮಾರ್ಕೆಟಿಂಗ್ ಆಗಿರಲಿ, ಇಲ್ಲ ಯಾವುದೇ ರೀತಿಯ ಸ್ಕಿಲ್ ಆಗಿರಲಿ, ನೀವು ಅದೇ ರೀತಿಯ ಸ್ಕಿಲ್ನ ಹೆಚ್ಚಿಸ್ಕೋಬೇಕು. ಯಾವುದಾದ್ರೂ ಒಂದೇ ಒಂದು ಸ್ಕಿಲ್ನಲ್ಲಿ ಜೀನಿಯಸ್ ಆಗಿಬಿಡ್ರಿ. ನೆಕ್ಸ್ಟ್ ಲಾಸ್ಟ್ ಸಲ ನಾನು ಫೇಲ್ ಅನ್ನೋ ಶಬ್ದನ ಹೇಟ್ ಮಾಡ್ತೀನಿ. ಆಗಾಗ ರಾತ್ರಿ ಬೇವರ್ನಿಂದ ಎದ್ದೊಳ್ತೀನಿ, ಎಲ್ಲಿ ಫೇಲ್ ಆಗಿಬಿಡ್ತೀನೋ ಅನ್ನೋ ಭಯದಲ್ಲಿ. ನಾನು ಡೈಲಿ ಓಡ್ತೀನಿ, ನನಗೆ ದಣಿವಾದರೂ ಕೂಡ ಓಡ್ತೀನಿ, ನಿದ್ದೆ ಬಂದರೂ ಕೂಡ ಓಡ್ತೀನಿ, ತುಂಬ ನೋವಿನಲ್ಲಿದ್ದರೂ ಕೂಡ ಓಡ್ತೀನಿ, ನನ್ನ ಮನಸ್ಸು ನನಗೆ ಓಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾಗಲೂ ಓಡ್ತೀನಿ. ಆಗಲೇ ನನ್ನ ಒಳಗಿಂದ ಒಂದು ಧ್ವನಿ ಪಿಸುಗುಡ್ತಾ ಇರುತ್ತೆ, ಏನು ನೀನು ಸೋಲೊಪ್ಕೊಳ್ಳೋಕ್ಕೆ ತಯಾರಿದೆಯಾ? ಆ ಕ್ಷಣದಲ್ಲೇ ನಾನು ಅಲ್ಲಿ ಕಡಿತೀನಿ, ದೇಹ ದಣಿದಿದ್ರು ಕೂಡ ಅದು ದಣಿಲಿ, ನಾನು ಮಾತ್ರ ನಿಲ್ಲಲ್ಲ. ಯಾಕಂದರೆ ನಾನು ಫೇಲ್ ಅಂತ ಕೇಳಿಸ್ಕೊಳ್ಳೋಕ್ಕೆ ಕರೆಸ್ಕೊಳ್ಳೋಕ್ಕೆ ಬಯಸಲ್ಲ. ಇದೊಂದೇ ಕಾರಣ ನಾನು ನಿಲ್ಲಲ್ಲ. ನೀವೇನಂತೀರಾ? ಕಮೆಂಟ್ ಮಾಡಿರಿ. Thank you. Think about it.